Good morning friends. ನಾವು ದಿನಾಲೂ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳಿಯೋಣ. ಈ ಇವತ್ತಿನ ಮೊದಲನೇ ವರ್ಡು 2825. ಇಲ್ಲಿ ಪಾಸ್ ಇದೆ. PASS pass ಅಂದರೆ ಉತ್ತೀರ್ಣ ಅಥವಾ ಬದಿಯಲ್ಲಿ ಅಥವಾ ಪಕ್ಕದಲ್ಲಿ ಅಂತಾಗುತ್ತೆ. ನಂತರ 2826 look, LOOK, look ಅಂದರೆ ನೋಡು. 2827 see ಅಂದರೆ SEE ಅನ್ಬೇಕು. ಸಿ ಅಂದರೆ ತಿಳಿದು ನೋಡು ಅಂತಾಗುತ್ತೆ. ನಂತರ 2828 us, US, us ಅಂದರೆ ನಮಗೆ ಅಂತ ಆಗುತ್ತೆ. 2829 excuse ಅಂದರೆ ಕ್ಷಮಿಸಿ ಅಥವಾ ಕ್ಷಮಿಸಿ ಅನ್ಬೋದು. Spelling EXCUSE. Till today class I covered 2829 English words, spellings and pronunciation, obviously meanings in Kannada also. ಈ ಕ್ಲಾಸ್ಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see soon.